ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, Varshini ambiga YouTube ಚಾನಲ್ಗೆ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you madam. ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ.
Thank you sir. Sir, ಇವಾಗ ಗಣಪತಿ ಬಪ್ಪ ಸಾಂಗ್ ನ ನೀವು ರೀ ರಿಲೀಸ್ ಮಾಡಿದೀರಾ. ಏನಕ್ಕೆ ರೀ ರಿಲೀಸ್ ಮಾಡಿದ್ರಿ ಅದು ಇವಾಗ ಹಬ್ಬದ ದಿನ?
ಮೇಡಮ್, ಅದು 4 ಇಯರ್ಸ್ ಬ್ಯಾಕ್ ಮಾಡಿರೋ ಸಾಂಗು. ಆಗ ಮಾಡಿದಾಗ ಬೇರೆ ಚಾನೆಲ್ ಅಲ್ಲಿ ರಿಲೀಸ್ ಆಗಿತ್ತು, ಬೇರೆ OTT platforms ಕೊಟ್ಟಿದ್ದೆ. ಸೊ ಇವಾಗ ಅವ್ರು ಅಲ್ಲಿಂದ ಎಲ್ಲ ತೆಗ್ಸಿ, ಸೊ ಇವಾಗ ನನ್ನ ಯೂಟ್ಯೂಬ್ ಚಾನಲ್ ಸುಪ್ರೀತ್ ಗಾಂಧಾರ ಅಂತ ಓನಾಗಿ ಕ್ರಿಯೇಟ್ ಮಾಡಿ, ಸೊ ಅಲ್ಲಿ ಏನಕ್ಕೆ ಅಂತಂದ್ರೆ ಅಲ್ಲಿ ಪಾರ್ಟ್ನರ್ಶಿಪ್ಪು ಇಲ್ಲ ಪರ್ಸೆಂಟೇಜ್ ಕೇಳ್ತಾರೆ. ಸೊ ಅದಕ್ಕೋಸ್ಕರ ನಮ್ಮದೇ ಯಾಕೆ ಕ್ರಿಯೇಟ್ ಮಾಡಬಾರ್ದು ಅಂತ ಈಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ರಿಲೀಸ್ ಆಗಿದೆ.
ಓಕೆ, ಅಂದ್ರೆ ಮುಂಚೆ ನೀವು ಬೇರೆ ಒಂದು ಚಾನಲ್ ಅಲ್ಲಿ ಕೊಡ್ತಾ ಇದ್ರಿ.
ಅಂದ್ರೆ ಹೇಗಿತ್ತು ಅಂತಂದ್ರೆ ಅವಾಗ ನಂದು ಯೂಟ್ಯೂಬ್ ಹೊಸ್ದು, ಅಂದ್ರೆ ಸಬ್ಸ್ಕ್ರೈಬರ್ಸ್ ಕಮ್ಮಿ, ಆಮೇಲೆ ಇನ್ನೊಂದು ನಂದು ರೀಚ್ ಆಗ್ತಿರ್ಲಿಲ್ಲ.
ಹಾ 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 ಓಕೆ. Okay sir.
Obviously reach ಆಗ್ಬೇಕು ಅಂದ್ರೆ ನಾನು ಸ್ವಲ್ಪ ಫೇಮಸ್ ಆಗಿರ್ಬೇಕು, ಸ್ವಲ್ಪ ಜನಗಳಿಗೆಲ್ಲ ಗುರುತು ಪರಿಚಯ ಇರಬೇಕು.
ನಿಜ ನಿಜ.
ಸೊ ಅವಾಗ ಸ್ವಲ್ಪ ಒಂದು ಆರ್ಕೆಸ್ಟ್ರಾದಲ್ಲಿ ಜೀವನ ನಂದು. ಅವಾಗ ಆರ್ಕೆಸ್ಟ್ರಾದಲ್ಲಿ ಸೌಂಡ್ ಸ್ಪೀಕರ್ ಎತ್ಕೊಂಡು ತಬಲಾ ಎಲ್ಲ ನುಡ್ಸ್ಕೊಂಡು ಜೀವನ ನಂದು.
ಓಕೆ.
ಸೊ ಅವ್ರಿಗೆ ಗೊತ್ತಿರುತ್ತೆ, ಲೈಕ್ ಪ್ರತಿಯೊಬ್ಬ ಮನುಷ್ಯನೂ ಕಷ್ಟಪಟ್ಟು ಬೆಳೆದಾಗ್ಲೇನೆ ಅವ್ರಿಗೆ ಗೊತ್ತಾಗುತ್ತೆ ಹಸಿವು ಏನು ಅನ್ನೋದು ಗೊತ್ತಾಗೋದು.
ಹೌದು.
ಸೊ ನನಗೂ ಅಷ್ಟೇ ಕಷ್ಟಪಟ್ಟು ಬೆಳೆದಾಗ ಹಸಿವು ಏನು ಅಂತ ಗೊತ್ತಾಯ್ತು. ಸೊ ಇವತ್ತು ಖುಷಿಯಾಗಿದ್ದೀನಲ್ಲ, ಆರಾಮಾಗಿದ್ದೀನಿ, ನಮ್ದೇ ಯಾಕೆ ಬ್ರ್ಯಾಂಡ್ ಕ್ರಿಯೇಟ್ ಮಾಡಬಾರ್ದು ಅನ್ನೋದು ಸುಪ್ರೀತ್ ಗಾಂಧಾರ ಅಂತ ಒಂದು ಬ್ರ್ಯಾಂಡು ಕ್ರಿಯೇಟ್ ಮಾಡ್ಕೊಂಡೆ, ಅದ್ರಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಓಕೆ, ಸುಪ್ರೀತ್ ಗಾಂಧಾರ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಎಷ್ಟು ಸಾಂಗ್ ನ ನೀವು ಅಪ್ಲೋಡ್ ಮಾಡಿದಿರಾ? ಅದು ಇದೇ ಫಸ್ಟ್
ಈಗ ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ತುಂಬಾ ಸಾಂಗ್ಸ್ ರಿಲೀಸ್ ಮಾಡಿದ್ದೀನಿ. ಇದು ತಿರ್ಗಾ ರೀ ರಿಲೀಸ್ ಮಾಡಿರೋದು.
ರೀ ರಿಲೀಸ್ ಮಾಡ್ತಾ? ಓಕೆ.
ಆಲ್ಮೋಸ್ಟ್ ನಂದು ಇವಾಗ ಒಂದು 25-30 ಸಾಂಗ್ಸ್ ಆಗಿದೆ, 30 ಸಾಂಗ್ ಆಗಿದೆ ನನ್ನ ಯೂಟ್ಯೂಬಲ್ಲಿ.
ಓ
ಸೊ ಪ್ರತಿ ವರ್ಷ ದರ್ಶನ್ ಸರ್ಗೆ ಮಾಡ್ತಿದ್ದೀನಿ ಅಲ್ವಾ, ಸೊ ಅದೇ 9-10 ಹಾಡಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ದೇವಸ್ಥಾನ, ದೇವ್ರ ಬಗ್ಗೆ, ಗಣೇಶನ ಬಗ್ಗೆ, ಅಯ್ಯಪ್ಪ ಸ್ವಾಮಿ ಬಗ್ಗೆ, ಚಾಮುಂಡೇಶ್ವರಿ ಸಾಯಿ ಬಗ್ಗೆ, ಒಂದಲ್ಲಿ ಮೆಲೋಡಿ ಸಾಂಗು, ಇಂಡಿಯಾ ಬಗ್ಗೆ, ಸೊ ಈ ಥರ ಹಲವಾರು ಹಾಡುಗಳು ರಿಲೀಸ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್. ಓಕೆ ಓಕೆ ಸರ್, ಅಂದ್ರೆ ಇವಾಗ ನೀವ್ ಹೇಳಿದ್ರಿ ಬೇರೆ ಚಾನಲ್ ಕೊಡ್ತಿದ್ವಿ, ಇವಾಗ ನಮ್ದೇ ಆದಂತ ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡ್ಬೇಕು ಅಂತ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ. ಇವಾಗ ನಿಮ್ ಚಾನಲ್ ಚೆನ್ನಾಗಿ ರೀಚ್ ಆಗ್ತಾ ಇದೆ ಅಲ್ವಾ ಸಾಂಗ್?
ಹೌದು ಮೇಡಮ್,
ಇವಾಗ ನೀವು ಇದ್ ಮಾಡಿದ್ರಲ್ವಾ ಇವಾಗ ಗಣಪತಿ ಬಪ್ಪ ಮೌರ್ಯ, ಸೊ ಚೆನ್ನಾಗಿ ರೀಚ್ ಆಗಿದೆ ನೋಡಿ, ಚೆನ್ನಾಗಿ ರೀಚ್ ಆಗ್ತಿದೆ.
ಹೌದು ಹೌದು, ಚೆನ್ನಾಗಿ ರೀಚ್ ಆಗ್ತಾ ಇದೆ.
ಇವಾಗ ಸುಪ್ರೀತ್ ಗಾಂಧಾರ ಅಂದ್ರೆ ಎಲ್ರು ಗುರುತಿಸ್ತಾರೆ.
ಅಂದ್ರೆ ಇಂಡಸ್ಟ್ರಿ ಗೊತ್ತಿತ್ತು ನನಗೇನು ಅಂತಂದ್ರೆ ಕಾಮನ್ ಆಡಿಯನ್ಸ್ಗೆ ರೀಚ್ ಆಗ್ಬೇಕು ನಾನು.
ಹಾ ಹೌದು.
ಸೊ ಇವಾಗ ಫೇಸ್ ವ್ಯಾಲ್ಯೂ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಹ್ಮ್
ಮುಂಚೆ ಆದ್ರೆ ಹೆಸರು ಹುಡುಕೋರು, ಇವಾಗ ಹೆಸರು ಹುಡುಕಲ್ಲ, ಫೇಸ್ ವ್ಯಾಲ್ಯೂ ಜಾಸ್ತಿ ಆಗಿದೆ.
ಹೌದು.
ಸೊ ಅದಕ್ಕೋಸ್ಕರನೇ ಫೇಸ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ನನ್ನ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದ್ರಿಂದ ಅಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಜನಗಳೆಲ್ಲ ಪ್ರೀತಿ ಕೊಡ್ತಾ ಇದ್ದಾರೆ.
ಓಕೆ ಓಕೆ, ಸೊ ಇದೇ ಸಾಂಗ್ ಅಂದ್ರೆ ದೇವ್ರ ಸಾಂಗ್ ಗಣಪತಿ ಬಪ್ಪ ಸಾಂಗ್ಗೆ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ? ಸಾಂಗ್ ಅಂತ ಬಂದಾಗ ಪ್ರತಿ ಬೇರೆ ಬೇರೆ ಸಾಂಗ್ಸ್ ಎಲ್ಲ ಬರುತ್ತೆ. ಸೊ
ಸೊ ಗಣೇಶ ಅಂತ ಬಂದಾಗ ನಮ್ಗೆ ವಿಘ್ನ ವಿನಾಯಕ. ಸೊ ನಾವೇನೇ ಕೆಲಸ ಮಾಡ್ಬೇಕಂದ್ರೂ ಕೂಡ ನೆನ್ಪು ಮಾಡ್ಕೊಂತೀವಿ, ಗಣೇಶನ್ ನೆನ್ಪು ಮಾಡ್ಕೊಂಡು ನಾವು ಸ್ಟೆಪ್ ಇಡೋದು. ಆಕ್ಚುಲಿ ನಾನು ಮುಂಚೆನೆ ಆ ಕೆಲಸ ಮಾಡಬೇಕಿತ್ತು. ಸೊ ನಾನೇನು ಮಾಡ್ತಿದ್ದೆ, ಅಷ್ಟು ದೇವ್ರ ಭಕ್ತಿ ಎಲ್ಲ ಸ್ವಲ್ಪ ಕಮ್ಮಿ ಅವಾಗ. ಸೊ ಈಗ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಗಣೇಶನ್ ನೆನ್ಸ್ ಮಾಡ್ಕೊಂಡು, ಮೋಸ್ಟ್ಲಿ ಗಣೇಶನ ಹೇಳಿದಾರೆ ಅನ್ಸುತ್ತೆ, ಸ್ಟಾರ್ಟ್ ಮಾಡು ನನ್ನ ಹಬ್ಬದಿಂದ ಅಂದ್ಬಿಟ್ಟು ಅವರೇ ಸ್ಟಾರ್ಟ್ ಮಾಡಿಸಿದ್ದಾರೆ. ಸೊ ರಿಲೀಸ್ ಮಾಡಿದ್ದೀನಿ. ವಿಘ್ನ ಯಾವ್ದು ವಿಘ್ನ ಬರಬಾರ್ದು, ಇನ್ಮೇಲಿಂದ ಸಕ್ಸಸ್ ಹೋಗ್ತಾ ಇರಬೇಕು ಅಂತ ರಿಲೀಸ್ ಮಾಡಿ ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಇವತ್ತೇ ರಿಲೀಸ್ ಮಾಡಿದೆ.
ಓಕೆ, ಸುಪ್ರೀತ್ ಗಾಂಧಾರ ಯಾರು?
ಸುಪ್ರೀತ್ ಗಾಂಧಾರ ಯಾರು ಅಂತ ಆಬ್ವಿಯಸ್ಲಿ ಆಕ್ಚುಲಿ ಸುಪ್ರೀತ್ ದಾಸಪ್ಪ ಅಂತಿತ್ತು, ತಂದೆ ಹೆಸರಿಟ್ಟಿದ್ದೆ.
ಓಕೆ.
ಸುಪ್ರೀತ್ ಗಾಂಧಾರ ಬಂದು ಒಬ್ಬ normal person, simple person, humble person, ಆಮೇಲೆ ಹೆಲ್ಪಿಂಗ್ ನೇಚರು, ಆಮೇಲೆ ಜನಗಳ ಜೊತೆ ಬೆರೆಯುವಂಥ ಮನುಷ್ಯ, ಆಮೇಲೆ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡುವಂಥ ಮನುಷ್ಯ, ಇನ್ನೂ ಹಲವಾರಿದೆ. ಸೊ ಎಲ್ಲ ಥರ ಟ್ರೀಟ್ ಮಾಡ್ಬೋದು. ಅಂದ್ರೆ ಪ್ರತಿ ಒಂದು ಒಬ್ಬ ಮನುಷ್ಯನಿಗೆ ಏನೇನು ಬೇಕು ಪ್ರತಿಯೊಂದು ನನ್ನಲ್ಲಿದೆ, ಅದೇ ಸುಪ್ರೀತ್ ಗಾಂಧಾರ.
ಓಕೆ, ಸುಪ್ರೀತ್ ಗಾಂಧಾರ ಅವರು ಬಿಗ್ ಬಾಸ್ಗೆ ಹೋಗ್ತಾರ? ಸೊ ತುಂಬಾ ವೈರಲ್ ಆಗ್ತಾ ಇದೆ ನಿಮ್ ಸಾಂಗ್ಸ್ ಎಲ್ಲ, ತುಂಬಾ ಜನ ಗುರ್ತಿಡ್ತಿದ್ದಾರೆ.
ಅಂದ್ರೆ ಸಾಂಗ್ ವೈರಲ್ ಆಗ್ತಾ ಇದೆ. ಸೊ ಬಿಗ್ ಬಾಸ್ ಅಂತ ಬಂದಾಗ ಒಂದು ಕ್ವಶನ್ ಮಾರ್ಕ್ ಇತ್ತು ನನಗೆ. ಏನಕ್ಕೆ ಕ್ವಶನ್ ಮಾರ್ಕ್ ಅಂತಂದ್ರೆ, ಇದೇ 3 ವರ್ಷ 4 ವರ್ಷದ ಹಿಂದೆ. ಸೊ ನಂದು ಹಾಡುಗಳೆಲ್ಲ ರಿಲೀಸ್ ಆಗ್ತಿತ್ತು, ಒಂಚೂರು ಫೇಮಸ್ ಆಗ್ತಿತ್ತು. ಅವಾಗ ನಾನು ಸ್ವಲ್ಪ ಬೆಳೆಯೋ ಸ್ಟೇಜ್ ಅವಾಗ, ಒಂದು ಹೆಜ್ಜೆ ಎರಡು ಹೆಜ್ಜೆ ಮುಂದೆ, ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ. ಸೊ ಅವಾಗ ನಾನು ಆಕ್ಚುಲಿ ಬಿಗ್ ಬಾಸ್ ನೋಡಿದಾಗ ನಾನು ಯಾಕೆ ಹೋಗ್ಬಾರ್ದು ಅನ್ನಿಸ್ತಿತ್ತು ನನಗೆ. ಪ್ರತಿಯೊಬ್ಬರನ್ನು ಕೇಳ್ತಾ ಇದ್ದೆ, ಯಾರಾದ್ರೂ ಕಾಂಟ್ಯಾಕ್ಟ್ ಇದ್ರೆ ಕೊಡಿ, ಯಾಕಂದ್ರೆ ತುಂಬಾ ಜನ ಕೇಳ್ತಿದ್ದೆ. ಸೊ ಅವಾಗ ನೀನ್ ಏನ್ ಸಾಧನೆ ಮಾಡಿದ್ಯಾ, ನೀನ್ ಏನ್ ಮಾಡಿದ್ಯಾ ಅಂತ ಕೇಳೋರು ನಮ್ಮನ್ನ. ಅಂದ್ರೆ ಆಬ್ವಿಯಸ್ಲಿ ಗೊತ್ತಲ್ವಾ ನಿಮ್ಗೆ.
ನಿಜ.
ಸೊ ಅವಾಗ ನಾನೇನ್ ಅನಿಸ್ತಿತ್ತು, ಹೋಗ್ಲಿ ಬಿಡು, ಅವಕಾಶ ಬಂದಾಗ ಹೋಗೋಣ ಅಂತ ಅಂತು. ಸೊ ನೀವು ಬಿಗ್ ಬಾಸ್ ಅಂತ ಬಂದಾಗ ಅವಕಾಶ ಅದು ಹೆಂಗ್ ಬರುತ್ತೋ ಗೊತ್ತಿಲ್ಲ, ಭಗವಂತ ಕೊಡ್ಬೇಕು ನಮ್ಗೆ ಅವಕಾಶ.
ಹೌದು.
ಸೊ ಅದು ಬಂದಾಗ ನಾವು ಹೋಗೋಕ್ಕಾಗತ್ತೆ. ಈಗ ನಾವು ಪಾಸಿಟಿವ್ ಆಗಿರ್ಬೇಕು, ನಾವು ಹೋಗ್ತೀವಾ ಇಲ್ವಾ ಬಿಗ್ ಬಾಸ್ಗೆ. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಸ್ಟೇಜ್, ಎಲ್ರಿಗೂ ಅಷ್ಟೇ, ಲೈಫ್ ಚೇಂಜಿಂಗ್ ಅದು.
ಹೌದು. ಚೇಂಜ್ ಆಗುತ್ತೆ.
ಅಂದ್ರೆ ಒಬ್ಬ ಪರ್ಸನ್ ಅನ್ನ ಹಿಂಗಿದ್ದವನ್ನ ಹಿಂಗ್ ಮಾಡುತ್ತೆ ಅದು ಬಿಗ್ ಬಾಸ್, ಒಂದು ಪಾಸಿಟಿವ್ ವೈಬ್.
ನಿಜ.
ಆಮೇಲೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ ಅಂತ ನೀವು ಕೇಳಿದ್ರಲ್ಲ, ಅದಕ್ಕೂ ನನ್ನ ಉತ್ತರ ಏನಪ್ಪಾ ಅಂತಂದ್ರೆ 50-50 ಇದೀನಿ ಇವಾಗ, ಒಂದು 50-50 ಇದೀನಿ. ಏನಕ್ಕೆ 50-50 ಅಂದ್ರೆ, ಸುಪ್ರೀತ್ ಗಾಂಧಾರ ಅನ್ನೋ ಬ್ರ್ಯಾಂಡ್ ಕ್ರಿಯೇಟ್ ಆಗ್ಬೇಕು, ನನ್ಗೆ ದೊಡ್ಡದಾಗಿ ಹೆಸರಾಗ್ಬೇಕು.
ಹೌದು.
ಆ ಬ್ರ್ಯಾಂಡ್ ಕ್ರಿಯೇಟ್ ಆದ್ಮೇಲೆ ಹೋದಾಗ ನನ್ನ ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಹ್ಮ್.
ವ್ಯಾಲ್ಯೂ ಒಂದು ಕಮ್ಮಿ ಇರ್ಬೋದು, ಒಂದು 20-30% ಇರ್ಬೋದು ನನ್ನ ವ್ಯಾಲ್ಯೂ. ಆ ವ್ಯಾಲ್ಯೂ ಕ್ರಿಯೇಟ್ ಮಾಡ್ಕೊಂಡು ಜನವರಿ ಅಷ್ಟೊತ್ತಿಗೆ ಒಂದು ಸಿನಿಮಾ ಮಾಡಿ, ಒಂದು 10 ಆಲ್ಬಮ್ ಸಾಂಗ್ಗಳು ರಿಲೀಸ್ ಮಾಡಿ, ಅದೆಲ್ಲ ರೀಚ್ ಆಗಿ ಈ ಲೆವೆಲ್ಗೆ ಹೋಗ್ಬಿಟ್ಟು ಆಮೇಲೆ ಹೋದ್ರೆ ನನ್ನ ವ್ಯಾಲ್ಯೂ ಬೇರೆನೂ ಇರುತ್ತೆ, ಸಂಪಾದನೆನೂ ಬೇರೆ. ನಾನು ಕೇಳ್ಬೋದು ಧೈರ್ಯವಾಗಿ, ಸರ್ ಇಷ್ಟು ಪೇಮೆಂಟ್ ಕೊಡಿ ಅಂತ ಕೇಳ್ಬೋದು.
ಹ್ಮ್.
ಈಗ ನಾನು ಏನ್ ಕೇಳಕ್ಕಾಗತ್ತೆ ಹೇಳಿ?
ಹೌದೌದು, ನಿಜ.
ಆಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರನೇ ನೋಡ್ಬೇಕು. ಭಗವಂತ ಅವಕಾಶ ಕೊಟ್ರೆ ಖಂಡಿತವಾಗ್ಲೂ ಮನ್ಸಿಗೆ ನನಗೆ ತೃಪ್ತಿ ಆದ್ರೆ ಹೋಗ್ತೀನಿ, ಇಲ್ಲ ಅಂತಂದ್ರೆ ಆರಾಮಾಗಿ ಒಂದು ಸಾಂಗ್ಸ್ ಎಲ್ಲ ರೆಡಿ ಇದೆ, ರಿಲೀಸ್ ಮಾಡ್ಕೊಂಡು ಸಿನಿಮಾ ಮಾಡ್ಬಿಟ್ಟು ನೆಕ್ಸ್ಟ್ ಇಯರ್ ಆಕ್ಚುಲಿ ಹೋಗೋಣ ಅಂತ ಪ್ಲಾನ್ ಇದೆ.
ಹ್ಮ್ ಹ್ಮ್.
ಈ ಇಯರ್ ಹೋಗೋಣ ಅಂತಾನೂ ಪ್ಲಾನ್ ಇದೆ. ನೋಡುವ ಏನಾಗುತ್ತೆ, ಹೋದಾಗ ನಿಮ್ಗೆ ಗೊತ್ತಾಗುತ್ತೆ, ಹೋಗಿಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ, ಸೊ ಇವಾಗ ನಿಮ್ ಕೈಯಲ್ಲಿ ಎಷ್ಟು ಪ್ರಾಜೆಕ್ಟ್ಗಳಿದಾವೆ ಸರ್?
ಸರ್, ಈಗ ಪ್ರೆಸೆಂಟ್ ನಂದೇ ಪ್ರಾಜೆಕ್ಟ್ 10 ಪ್ರಾಜೆಕ್ಟ್ ರೆಡಿ ಇದೆ, ಓಕೆನಾ? ಅದು ಬಿಟ್ಟು 4 ಪ್ರಾಜೆಕ್ಟ್ ಸಿನಿಮಾ ಮಾಡ್ಬಿಟ್ಟಿದ್ದೀನಿ, ಮ್ಯೂಸಿಕ್ ಡೈರೆಕ್ಷನ್.
ಯಾವ ಯಾವ ಸಿನಿಮಾ?
ಒಂದು ಫಸ್ಟ್ ಸಿನಿಮಾ ಬಂದು ನನಗೆ A2 music ಅಲ್ಲಿ ರಿಲೀಸ್ ಆಯ್ತು, ಶವ ಸಂಸ್ಕಾರ ಅಂತ ಫಸ್ಟ್ ಸಿನಿಮಾ. ಎಲ್ಲರೂ ತುಂಬಾ ನೆಗೆಟಿವ್ ಕಮೆಂಟ್ ಬಂತು, ನೆಗೆಟಿವ್ ಟೈಟ್ಲ್ ಅಂತಾನೂ ಬಂತು. ನೆಗೆಟಿವ್ ಅಲ್ಲೇ ಮನುಷ್ಯ ಆಕ್ಚುಲಿ ಫಸ್ಟ್ ಸ್ಟಾರ್ಟ್ ಮಾಡೋದೇ ನೆಗೆಟಿವ್, ಆಮೇಲೆ ಪಾಸಿಟಿವ್ ಆಗ್ತಾನಂತೆ ಮನುಷ್ಯ.
ನೆಗೆಟಿವ್. ಹೌದೌದು.
ನನ್ನ ಲೈಫಲ್ಲೂ ಫಸ್ಟ್ ಸಿನಿಮಾ ಶವ ಸಂಸ್ಕಾರ ಅಂತ ಬಂತು.
ಹಾ ಹಾ ಹಾ.
ಶವ ಅಂದ ತಕ್ಷಣ ಜನ ಬೇರೆನೆ ಲೆಕ್ಕಾಚಾರ.
ಹೌದೌದು.
ಸೊ ಶವ ಇಂದಾನೆ ನಾನು ಲೈಫ್ ಸ್ಟಾರ್ಟ್ ಆಗಿದ್ದು.
ಹಾ.
ಇವಾಗ ಸಖತ್ತಾಗಿದ್ದೀನಿ. ಎಂದು ನೀನೆ ನೋಡುವೆ ಅಂತ ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾ ಇದೆ.
ಓಕೆ.
ಇನ್ನೊಂದ್ ಎರಡು ಸಿನಿಮಾ ಆಲ್ರೆಡಿ ಮ್ಯೂಸಿಕ್ ಮಾಡ್ಕೊಟ್ಟಿದ್ದೀನಿ, ರಿಲೀಸ್ ಆಗತ್ತೆ.
ಹ್ಮ್ ಹ್ಮ್.
ಅವ್ರು ಯಾವಾಗ ಕರೀತಾರೋ ಅವಾಗ ಹೋಗ್ತೀನಿ, ಪ್ರೆಸ್ ಮೀಟ್ಗೆ ಮುಗಿಸ್ಕೋತೀನಿ, ನನ್ನ ಕೆಲಸ ಮಾಡ್ತಾನೆ. ಅವ್ರ ಕೆಲ್ಸಕ್ಕೆ ಏನ್ ಬೆಲೆ ಕೊಡ್ಬೇಕು ನಾನು ಕೊಡ್ತೀನಿ, ಅವ್ರು ಕರೆದಾಗ ಹೋಗ್ತೀನಿ. ಏನಕ್ಕೆ ಅಂದ್ರೆ ರೆಸ್ಪೆಕ್ಟ್ ಕೊಡ್ಬೇಕು ನಾವು ನಮ್ಮ ಕೆಲ್ಸಕ್ಕೆ, ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಡ್ಬೇಕು.
ಹೌದು.
ಯಾಕೆ ರೆಸ್ಪೆಕ್ಟ್ ಕೊಡ್ಬೇಕು ಅಂದಾಗ, ಒಂದು ನಮ್ಮ ಕಲಾವಿದರು ನಾವೆಲ್ಲರೂ ಒಂದು ಕುಟುಂಬ, ಓಕೆನಾ?
ಹ್ಮ್.
ಪ್ರತಿಯೊಬ್ರು ಒಂದು ಕುಟುಂಬವಾಗಿ ಒಂದು ಒಟ್ಟುಗೂಡ್ಕೊಂಡು ನಾವು ಹೋದಾಗ ಪ್ರತಿಯೊಬ್ರು ಸಕ್ಸಸ್ ಆಗ್ತಾರೆ. ಎಷ್ಟೋ ಜನ ಕಲಾವಿದರು ನೀವು ನಂಬ್ತಿರೋ ಬಿಡ್ತಿರೋ, ಯಾಕೆ ಸಕ್ಸಸ್ ಆಗ್ತಾ ಇಲ್ಲ, ಏನಕ್ಕೆ ಸಕ್ಸಸ್ ಆಗ್ತಾ ಇಲ್ಲ?
ಹಾ ಹಾ.
ಒಳ್ಳೆ ಬಟ್ಟೆ ಹಾಕಿರ್ತಾರೆ ಮೇಡಮ್, ಅವ್ರ ಹತ್ರ ದುಡ್ಡಿರಲ್ಲ, ಹೇಳ್ಕೊಳಕ್ಕೂ ಆಗಲ್ಲ ಅಲ್ವಾ ಕಲಾವಿದರಿಗೆ.
ಹೌದು. ನಿಜ. ನಿಜ.
ಸೊ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಈಗ ನೋಡಿ ನೀವು ಇಷ್ಟು ಮುದ್ದಾಗಿದ್ದೀರಾ, ಓಕೆನಾ? ನಿಮಗೆ ಕಷ್ಟಗಳು ನಿಮಗ್ ಮಾತ್ರ ಗೊತ್ತು, ನಮಗೂ ಗೊತ್ತಿರಲ್ಲ.
ಹೌದೌದು. ನಿಜ.
ಆ ಕಷ್ಟಗಳು ನೀವು ಅನುಭವಿಸಿದಾಗ ನಿಮ್ಗೆ ಗೊತ್ತಾಗತ್ತೆ, ತುಂಬಾ ಚೆನ್ನಾಗಿ ಬಟ್ಟೆ ಹಾಕ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂತ ಅನ್ಕೋತಿರ್ತೀವಿ.
ಹೌದು. ನಿಜ.
ಸೊ ಆ ಇಂಡಸ್ಟ್ರಿ ಅನ್ನೋದು ಹಂಗೇನೆ, ನಾವೆಲ್ಲ ಒಟ್ಟು ಕುಟುಂಬ.
ಹೌದು.
ದರ್ಶನ್ ಸರ್ಗೆ ಏನಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ಇಂಡಸ್ಟ್ರಿ ಅವ್ರು ಯಾಕೆ ಸಪೋರ್ಟ್ ಮಾಡ್ಬೇಕು ದರ್ಶನ್ ಸರ್ಗೆ? ಸೊ ಅವರು ಮುಂಚೆಯಿಂದ ಹೇಳ್ಕೊಂಡ್ ಬಂದಿದ್ದಾರೆ.
ಹ್ಮ್.
ಏನಂತ ಹೇಳ್ಕೊಂಡ್ ಬಂದಿದ್ದಾರೆ? ಇಂಡಸ್ಟ್ರಿ ಒಂದು ಕುಟುಂಬ, ಎಲ್ರು ಒಟ್ಟಿಗೆ ಹೋಗೋಣ ಬನ್ನಿ, ಎಲ್ರು ಒಟ್ಟಿಗೆ ಬೆಳೆಯೋಣ ಬನ್ನಿ ಅಂತ. ಅದಕ್ಕೆ ನಾನ್ ಸಪೋರ್ಟ್ ಮಾಡೋದು ದರ್ಶನ್ ಸರ್ಗೆ, ನಾನು ಸ್ಪೆಷಲ್ ಆಗಿ ಸಪೋರ್ಟ್ ಮಾಡ್ತೀನಿ, ಇಂಡಸ್ಟ್ರಿ ಅವರು ಸಪೋರ್ಟ್ ಮಾಡ್ತಾರೆ.
ಹೌದು.
ಅಂದ್ರೆ ಅದಕ್ಕೆ ನಾನು ಏನ್ ಫಾಲೋ ಮಾಡ್ತಿದ್ದೀನಿ ಅಂದ್ರೆ, ಒಟ್ಟಿಗೆ ಹೋಗೋಣ ಎಲ್ರು, ಒಟ್ಟು ಒಂದು ಕುಟುಂಬ ಇದು, ಒಂದ್ ಭೂಮಿ ತಾಯಿ ಎಲ್ರಿಗೂ ಜಾಗ ಕೊಟ್ಟಿದ್ದಾಳೆ ಮೇಡಮ್ ಇಲ್ಲಿ ಭೂಮಿಲಿ ಬದುಕಕ್ಕೆ. ನಾವೆಲ್ಲರೂ ಒಂದೇ, ಭೇದ ಭಾವ ಬೇಡ, ಚೆನ್ನಾಗಿರೋಣ, ಎಲ್ರು ಒಟ್ಟಿಗೆ ಬೆಳೆಯೋಣ.
ನಿಜ.
ಅದಕ್ಕೆ ಇದೊಂದು ಮೈನಸ್ ಏನು ಅಂತಂದ್ರೆ, ಯಾರು ಯಾಕೆ ಬೆಳೆಯಕ್ ಆಗ್ತಿಲ್ಲ ಅಂದ್ರೆ ಒಟ್ಟಿಗೆ ಹೋಗ್ತಾ ಇಲ್ಲ.
ಹೌದು.
ಸಿಂಗಲ್ ಆಗಿ ಬೆಳಿಬೇಕು ನಾನು, ಸಿಂಗಲ್ ಆಗಿ ಸ್ಟಾರ್ ಆಗ್ಬೇಕು, ಸಿಂಗಲ್ ಆಗಿ ಸಖತ್ತಾಗಿರ್ಬೇಕು ಅಂತಾರೆ. ಒಟ್ಟಿಗಾಗಿ ಎಲ್ಲಾರು ಹಿಂಗ್ ನಿಂತ್ಕೊಳ್ಳಿ, ಯಾಕೆ ಬೆಳೆಯಲ್ಲ?
ನಿಜ.
ಪ್ರತಿಯೊಬ್ರು ಬೆಳೀತಾರೆ.
ನಿಜ ನಿಜ. ಓಕೆ, ಸೊ ಕೆಲವೊಂದಿಷ್ಟು ಸ್ಟಾರ್ಸ್ ಬಗ್ಗೆ ಕೇಳ್ತೀನಿ, ಅವ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆ ಹೇಳಿ, ಓಕೆನಾ?
Okay ma'am.
So first ನಮ್ ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Sir, ಆಬ್ವಿಯಸ್ಲಿ ಅಪ್ಪು ಸರ್ ಬಗ್ಗೆ ಒಂದು ರಿಯಾಲಿಟಿ ಶೋ ಇತ್ತು, ನಾನು ಕಂಟೆಸ್ಟೆಂಟ್ ಆಗಿದ್ದೆ, 7 ಅಪ್ ಸ್ಟಾರ್ಟರ್ಸ್ ಅಂತ.
ಹಾ. ಓ. ಹಾ ಹಾ ಹಾ.
ನಮ್ಗೆ ಜಡ್ಜ್ ಆಗಿದ್ರು ಅಪ್ಪು ಸರ್.
ಓ.
ಅವ್ರ ಮುಂದೆ ಜಡ್ಜ್ ಆಗಿ ಪರ್ಫಾರ್ಮ್ ಎಲ್ಲ ಮಾಡಿದ್ದೆ, ಒಳ್ಳೆ ಬೇಷ್ ಅಂತ ಎಲ್ಲ ಹೇಳಿದ್ರು. ಸೊ ಆ ನೆನಪುಗಳು ಕಾಡುತ್ತೆ ನಮ್ಗೆ. ಇವತ್ತು ಅಪ್ಪು ಸರ್ ಇಲ್ಲ ಅನ್ನೋದಕ್ಕೆ ಹೇಳಕ್ಕಾಗಲ್ಲ ನಾವು.
ಹಾ.
ಎಲ್ಲೋ ಒಂದ್ ಜಾಗದಲ್ಲಿ ಇಲ್ಲೇ ಫಾರ್ ಎಕ್ಸಾಂಪಲ್ ಇಲ್ಲೇ ನನಗೆ ಆಶೀರ್ವಾದ ಮಾಡ್ತಿರ್ಬೋದಲ್ಲ, ಮಾಡ್ತಿದ್ದಾರೆ ಅನ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಮಾಡ್ತಾ ಇದ್ದಾರೆ.
ಹೌದು. ಹಾ ಹಾ.
ಸೊ ಅವರು ನಮ್ಗೆ ಒಂದು ಸ್ಫೂರ್ತಿ ಮೇಡಮ್, ಎಲ್ರಿಗೂ ಒಂದು ಸ್ಫೂರ್ತಿ.
ಹಾ. ಹಾ.
ಮನುಷ್ಯ ಬದುಕಿದ್ದಾಗ ಅವರು ಲೆಕ್ಕಾಚಾರ ಗೊತ್ತಾಗಲ್ಲ, ಮನುಷ್ಯ ಬಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೋದಾಗ ಅವರಲ್ಲಿರೋ ಒಳಗಡೆ ಏನೇನ್ ಮಾಡಿದಾರೆ ಅನ್ನೋ ಜನಗಳಿಗೆ ಗೊತ್ತಾಗುತ್ತೆ.
ಹಾ.
ಸೊ ಎಲ್ರಿಗೂ ಗೊತ್ತಾಗಿದೆ ಪುನೀತ್ ಸರ್ ಏನು ಅನ್ನೋದು. ಸೊ ಅದಕ್ಕೆ ಅವ್ರನ್ನ ನಾನು ಬಹಳ ರೆಸ್ಪೆಕ್ಟ್ ಮಾಡ್ತೀವಿ ಮೇಡಮ್ ನಾವು. ಅಂದ್ರೆ ಸ್ಪೆಷಲ್ ಆಗಿ ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ, ನಾನು ಕೂಡ ರೆಸ್ಪೆಕ್ಟ್ ಮಾಡ್ತೇನೆ.
ಓಕೆ, ನೆಕ್ಸ್ಟ್ ಕಿಚ್ಚ ಸುದೀಪ್ ಅವರು.
ಅವರು ಅಷ್ಟೇ ಮೇಡಮ್, ಅವರಲ್ಲಿರೋ ಒಂದು ಸಿಂಪ್ಲಿಸಿಟಿ ಆಗಿರ್ಬೋದು, ಆಮೇಲೆ ಅವ್ರ ಆಟಿಟ್ಯೂಡ್ ನಂಗೆ ಬಹಳ ಇಷ್ಟ. ಸೊ ಸಖತ್ ಬಹಳ ಇಷ್ಟ. ಸೊ ಸುದೀಪ್ ಸರ್ ನಮ್ಮನೆ ಹತ್ರನೇ ಇರೋದು, JP ನಗರ. ಸೊ ಅವ್ರ ಆಟಿಟ್ಯೂಡ್ ಬಹಳ ಇಷ್ಟ ನನಗೆ. ಅವ್ರ ಲೈಫ್ ಸ್ಟೈಲು, ಅವ್ರ ಆಟಿಟ್ಯೂಡು ಸಖತ್ ಇಷ್ಟ ನನಗೆ. ಆಮೇಲೆ ಅವ್ರ ಹೇರ್ ಸ್ಟೈಲು, ಸೊ ಅದೆಲ್ಲ ಬಹಳ ಇಷ್ಟ. ಸೊ ಅವ್ರಿಗೂ ಕೂಡ ಅವರಲ್ಲಿ ಏನಂತಂದ್ರೆ ಸಖತ್ತು ನಾನು ಇಷ್ಟಪಟ್ಟಿರೋದು ಒಂದೇ ಆಟಿಟ್ಯೂಡ್.
Attitude.
Attitude ಇಷ್ಟ ನಂಗೆ ಅವರಲ್ಲಿ.
Okay, so next Darshan sir ಅಂತ ಬಂದ್ರೆ ಅವ್ರ ಬಗ್ಗೆ?
ದರ್ಶನ್ ಸರ್ ಬಗ್ಗೆ ಆಲ್ ಇನ್ ಒನ್ ಅಂತಾರೆ. ಅಂದ್ರೆ ಅವರು ಚಿತ್ರಾನ್ನ ತಿನ್ನಕ್ಕೂ ರೆಡಿ, ಬಿರಿಯಾನಿ ತಿನ್ನಕ್ಕೂ ರೆಡಿ. ಸೊ ಅದೇ ತರ ನನ್ನ ಲೈಫ್, ನಾವು ಚಿತ್ರಾನ್ನ ತಿನ್ನಕ್ಕೂ ರೆಡಿ ಆಗಿರ್ತೀವಿ, ಯಾಕಂದ್ರೆ ಅವ್ರ ಮಕ್ಕಳು ನಾವೆಲ್ಲ, ಅವ್ರ ಗಡ್ಡಿಯಿಂದ ಬೆಳೆದಂತವ್ರು. ಸೊ ಬಿರಿಯಾನಿ ತಿನ್ನಕ್ಕೂ ರೆಡಿ ಆಗಿರ್ತೀವಿ. ಸೊ ಅವ್ರ ಬಗ್ಗೆ ಚಿಕ್ಕದಾಗಿ ಹೇಳ್ಬೇಕು ಅಂತಂದ್ರೆ ಒಂದು ಪ್ಯಾಕೇಜ್ ಅಂತ, ಲೈಫಲ್ಲಿ ಪ್ರತಿಯೊಂದು ಪ್ಯಾಕೇಜ್ ಅವರಲ್ಲಿದೆ. ಆ ಪ್ಯಾಕೇಜ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ದರ್ಶನ್ ಸರ್ ಅಲ್ಲಿರೋ ಒಂದು ಪ್ಯಾಕೇಜ್ನ ಅದನ್ನ ಅವರು ಮರವಾಗಿ ಬೆಳೆದಿದ್ದಾರೆ, ನಾವು ಗಿಡವಾಗಿ ಹಿಂದ್ಗಡೆ ಹೋಗ್ತಾ ಇರೋದು.
ಓಕೆ, ಯಶ್ ಸರ್ ಅವ್ರ ಬಗ್ಗೆ ಏನ್
ಯಶ್ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರು ಬುದ್ಧಿವಂತ ತಲೆ, ತಲೆ ಸಖತ್ತು ಶಾರ್ಪು. ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಎಷ್ಟು ವರ್ಷದಲ್ಲಿ ನಾನು ಹಿಂಗಿರ್ಬೇಕು ಅನ್ನೋದು ಮುಂಚೆನೆ ಪ್ರೆಸ್ ಮೀಟ್ ಅಲ್ಲಿ ಹೇಳ್ಬಿಟ್ಟಿದ್ರು. ಹಿಂಗ್ ನೋಡಿ ಕನ್ನಡ ಇಂಡಸ್ಟ್ರಿ ಹಿಂಗ್ ಹೋಗುತ್ತೆ ಅಂತ. ಅದನ್ನ ಅವ್ರು ಮಾಡಿದ್ರು. ಅಂದ್ರೆ ಬಾಯಲ್ಲಿ ಹೇಳೋದಲ್ಲ, ಮಾಡಿದ್ರಾಗ ಗೊತ್ತಾಗತ್ತೆ.
ಹೌದು, ನಿಜ
ಅದನ್ನ ಅವ್ರು ಮಾಡಿದ್ದಾರೆ, ಅದನ್ನ ನಾನು ಮನ್ಸಿಗೆ ಹಾಕೊಂಡ್ಬಿಟ್ಟಿದೀನಿ. ಅಂದ್ರೆ ಹೇಳ್ಬಾರ್ದು, ನಮ್ ಕೆಲ್ಸ ಮಾತಾಡ್ಬೇಕು ಅಂತ.
ನಿಜ.
ಅವರೆಲ್ಲ ಅದೊಂದು ಕಲ್ತೆ.
ಓಕೆ, ಒಬ್ಬೊಬ್ರಿಂದ ಒಂದೊಂದು ಕಲ್ತಿದ್ದೀರಾ ಎಲ್ಲ ಹೀರೋಗಳಿಂದ.
ಆಬ್ವಿಯಸ್ಲಿ ಏನಂದ್ರೆ ಅವರೆಲ್ಲ ತುಂಬಾ ದೊಡ್ಡವರು ಮೇಡಮ್, ಯಾಕಂದ್ರೆ ನಾವೆಲ್ಲ ಈಗ ಕಾಲಿಟ್ಟಿರೋರಲ್ವಾ.
ಹೌದು.
ಸೊ ಒಂದೊಂದು ಪ್ರತಿಯೊಬ್ಬರಲ್ಲೂ ಒಂದೊಂದು ಕಲಿತೀವಿ. ನಿಮ್ಮ ಇವಾಗ ನೀವು ಇಂಟರ್ವ್ಯೂ ಮಾಡುವಾಗ್ಲೇ ನಿಮ್ಮಿಂದ ನಾನು ಏನೋ ಒಂದು ಕಲಿತೀನಿ. ಸೊ ಆ ತರ.
ಓಕೆ ಸರ್, ಕೊನೆಯದಾಗಿ Varshini ambiga YouTube ಚಾನಲ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಒಳ್ಳೇದಾಗ್ಲಿ and all the very best. ಒಂದು ಇಂಟರ್ವ್ಯೂ ನನಗೋಸ್ಕರ ಫ್ರೀ ಮಾಡ್ಕೊಂಡ್ ಬಂದು ನನಗೊಂದು ಇಂಟರ್ವ್ಯೂ ಮಾಡ್ಕೊಡ್ತಾ ಇದ್ದೀರಾ. ಸೊ ನಿಮ್ಮ ವರ್ಷಿಣಿ ಯೂಟ್ಯೂಬ್ ಚಾನಲ್ಗೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗಲಿ, ಚೆನ್ನಾಗಾಗಲಿ and all the very best ನಿಮಗೂ ಕೂಡ. ಮತ್ತೊಮ್ಮೆ ಎಲ್ಲ ಕರ್ನಾಟಕ ಜನತೆಗೆ, ನಿಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣಪತಿ ಬಪ್ಪ ಮೋರಿಯ ಸಾಂಗ್ ರಿಲೀಸ್ ಆಗಿದೆ ಸುಪ್ರೀತ್ ಗಾಂಧಾರ ಅಂತ ಯೂಟ್ಯೂಬ್ ಚಾನಲಲ್ಲಿ. ನಿಮ್ಮ ಮನೆ ಮಗ ಅನ್ಕೊಂಡು ಬೆಳೆಸಿ ಹಾರೈಸಿ. Thank you so much.
Okay, ನಿಮ್ಮ ಒಂದು ಮುಂದಿನ ಫ್ಯೂಚರ್ಗೂ ಒಳ್ಳೇದಾಗ್ಲಿ ಸರ್. ಒಂದ್ Second, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. Thank you.
Okay, thank you sir. ಒಂದೇ ಒಂದ್ ಲೈನ್ ಗೌರಿ ಗಣೇಶದ ಒಂದ್ ಸಾಂಗ್ ಒಂದ್ ಲೈನ್ ಹಾಡ್ತೀರಾ?
Thank you. ಹಾ ಮೇಡಮ್, ಖಂಡಿತವಾಗ್ಲು. ಗಣಪತಿ ಬಪ್ಪ ಮೋರೆಯ, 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 ಗಣಪತಿ ಬಪ್ಪ ಮೋರೆಯ.
ಸೂಪರ್ ಸರ್, ಸೂಪರ್ ಆಗಿದೆ ನಿಮ್ದು ವಾಯ್ಸ್ ಸಕ್ಕತ್ತಾಗಿದೆ.
Thank you, thank you, thank you.
Thank you sir, ಧನ್ಯವಾದ.